ಏನು ಚಾಕಿ ಇಲ್ಲ ಬಂಗಾರಿ. ಹೋಗೋಣ ತಗೊಳ್ಳೋಣ ಬಿಡು, ಅಂಗಡಿಗೆ ಹೋಗಿ ತಗೊಳ್ಳೋಣ. ಹ್ಞೂ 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 ಅಯ್ಯಪ್ಪ. ಹ್ಞೂ ಹ್ಞೂ ಚಾಕಿ ಎಲ್ಲೈತೆ?
ತಾಯಿ ತಾಯಿ
ಸಾರಿ, ಬೇಡ ನನಗೆ ನಿನ್ನ ಸ್ವ ಅಯ್ಯೋ ತರಲೆ ನೀನು. ಏಟು ಕೊಡ್ಲಾ? ಏಟು ಬೇಕಾ? ಎಲ್ಲಿ ಕೊಡಲಿ ಏಟು? ಎಲ್ಲಿ? ಅಲ್ಲಿ ಹೊಡಿಲ್ಲ, ಬಾ ಹೊಡಿತೀನಿ, ಬಾ ಬಾ ಹೊಡಿತೀನಿ ಬಾ. ಇಲ್ಲ ಚಾಕಿ ಇಲ್ಲ, ಇಲ್ಲ ಇಲ್ಲ ಚಾಕಿ ಇಲ್ಲ ಮಗನೇ.
ತಾಯಿ ತಾಯಿ.
ಒಬ್ಬೋ ಚಾಕಿ ಇಲ್ಲ. ಅಮ್ಮ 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 ಹೊಡಿತೀಯ ನನಗೆ? ಹಂಗ ಚಾಕಿ ಕೊಡಲ್ಲ ನಿನಗೆ, ಕೊಡಲ್ಲ ಚಾಕಿ ಕೊಡಲ್ಲ, ಹೋಗು.
ಅಬ್ಬ
ಅವ್ನು ನಂಗೆ ಹೊಡ್ದ ನನಗೆ ಅವನು.
ಅಬ್ಬ ತಾಯಿ
ಎಸ್. ಅಯ್ಯೋ
ಯಾಕೆ ಹೊಡ್ದೆ ನನಗೆ ನೀನು? ಯಾಕೆ ಹೊಡ್ದೆ ನನಗೆ?
ತಾಯಿ ತಾಯಿ
ಏನು ಅದು ಬಿಡು, ವೈಪ್ಸ್ ಅದು ಬಿಡು.
ತಾಯಿ.
ಚಾಕಿ ಇಲ್ಲ ಅಲ್ಲಿ ಬಿಡು,
ಈ ಅನಿಶು, ಚಾಕಿ ಬೇಡ ಬಾ.
ಅಲ್ಲೇ ಇಡ್ತಾನೆ. ಅಮ್ಮ
ಅಲ್ಲಿ ಹೆಲಿಕಾಪ್ಟರ್ ನೋಡು, ಹೆಲಿಕಾಪ್ಟರ್ ಹೋಗ್ತೈತೆ ಅಲ್ಲಿ ಮೇಲೆ ಹೆಲಿಕಾಪ್ಟರ್.
ಟೂ ಬಿಡು ನನ್ನ ಜೊತೆ, ನಿನ್ನ ಜೊತೆ. ಹ್ಞೂ ಟೂ ಟೂ ಮಾತಾಡಬೇಡ ನನ್ನ ಹತ್ರ ನೀನು. ಟೂ ನಿನ್ನ ಜೊತೆ ಅನೀಶು, ಅನೀಶು ಟೂ ಕಣೆ. ನೀನು ಟೂ ಬಿಡ್ತೀಯ ನನ್ನ ಜೊತೆ? ಆಯಿತು ಹೋಗು. ಅದಕ್ಕೆ ಮುಟ್ಟಬಾರ್ದು, ಕೊಳೆ ಮುಟ್ಟಬಾರ್ದು. ಹ್ಞೂ ಕೈ ಏನು ನಂದ್ರಲ್ಲೇ ಮಾಡ್ತಾನೆ ಅಂತಾನೆ.
ಡಾರ್ಕ್ ಕಾಣಿಸ್ತಾ ಇದೆ. ಹ್ಞೂ,
ಅದು ಬಿಡು, ನಂಗೆ ಗೊತ್ತಿಲ್ಲ. ನಂದ್ರಲ್ಲಿ ಮಾಡು ಅಂದರೆ ತಿನ್ನಿಸ್ತೀನಿ.
ನಿಂದ್ರಲ್ಲಿ ಮಾಡೋಣ.
ಹ್ಞೂ ನಾನು ತಿನ್ನಿಸ್ತೀನಿ, ಕೈ ಹಾಕ್ಬಾರ್ದು. ತಿನ್ನು. ಬಾಯಿ ಖಾಲಿ ಆಯಿತಾ? ಬಾಯಿ ತೋರಿಸು, ಬಾಯಿ ತೋರಿಸು. ತಗೋ. ಹ್ಞೂ ಹ್ಞೂ ಅಪ್ಪ ಕೈಲಿ ತಿನ್ಸ್ಕೋ. ಹನಿ, ಅಲ್ಲೆಲ್ಲ ಹೋಗ್ಬಾರ್ದು, ಅಲ್ಲೆಲ್ಲ ಹೋಗ್ಬಾರ್ದು. ಬಾಯಿ ಕಡೆ ನೀ, ಅಲ್ಲೆಲ್ಲ ಹೋಗ್ಬಾರ್ದು. ಅಯ್ಯಯ್ಯಪ್ಪ, ಏನದು ಸೌಂಡು? ಏಯ್, ಬೀಳ್ತೀಯ ಅಮ್ಮ, ಬಿದ್ದುಬಿಡ್ತಿದ್ದೆ ಈಗ ನೀನು. ಈಗ ಬೀಳ್ತಾ ಇದ್ದೆ ಗೊತ್ತಾ ನೀನು? ಹಾಂ, ಬೀಳ್ತಿದ್ದೆ ನೀನು. ಹನಿ, ಒಂದು ಟರ್ನ್, ಒಂದು ಟರ್ನ್ ಅಂದ್ರೆ ಹಂಗ?